ರು ಆದ್ಯ ಗೌರವಾನ್ವಿತ ಕರ್ನಾಟಕ ರಾಜ್ಯದ ಸರ್ವ ಮುಸ್ಲಿಂ ಬಾಂಧವರಿಗೆ ತಿಳಿಸುವುದೇನೆಂದರೆ ಇಂದು ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಕರಂದು ಅಂಜುಮನ್ ವಿದ್ಯಾಸಂಸ್ಥೆಯ ಇಕ್ಕಲ್ಲಿ ಕೈಗೊಂಡಿರುವಂತಹ ನಿರ್ಣಯವೇನೆಂದರೆ ದಿನಾಂಕ ಏಳು ಐದು ಇಪ್ಪತ್ನಾಲ್ಕರಂದು ನಡೆಯುತ್ತಿರುವಂತಹ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಾತ್ರವೇನು ಎನ್ನುವಂತಹ ವಿಷಯ ಕುರಿತು ಸುದೀರ್ಘವಾಗಿ ಚರ್ಚಿಸಿ ಇಂದು ಸರ್ವಾನುಮತದಿಂದ ಈ ನಿರ್ಣಯವನ್ನು ಕೈಗೊಂಡಿದ್ದೇವೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಸುಮಾರು ಹತ್ತು ಹನ್ನೊಂದು ತಿಂಗಳು ಕಳೆದವು ಈ ರಾಜ್ಯದಲ್ಲಿ ಮುಸ್ಲಿಂ ಜನಾಂಗ 88.9 ಪಾಯಿಂಟ್ ನೈನ್ ಮತವನ್ನು ಕಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರದ ಗದ್ದೆಯ ಮೇಲೆ ಕುರಿಸಲಾಯಿತು ಆದರೆ ಕಾಂಗ್ರೆಸ್ ಪಕ್ಷದಿಂದ ಬಂದಿರುವಂತಹ ಲಾಭ ಏನು ಎನ್ನುವಂತಹ ಪ್ರಶ್ನೆ ಹಾಕಿದರೆ ಉತ್ತರ ಮಾತ್ರ ಶೂನ್ಯ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತಹ ಮುಸ್ಲಿಂ ಶಾಸಕರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಪಕ್ಷದಲ್ಲಿರುವಂತಹ ಮುಸ್ಲಿಂ ಸಚಿವರಿಗೆ ಈ ಉಷ್ಣಂಗನಿ ಎನ್ನುವ ಪ್ರಶ್ನೆಯನ್ನು ಕೇಳುತ್ತಿದ್ದಾನೆ ಹಿಂದೆ ಇರುವಂತಹ ಬಿಜೆಪಿ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ಮುಸ್ಲಿಮರ ಟು ಬಿ ಅನ್ನ ತೆಗೆದು ಪಂಚಮಶಾಲಿ ಲಿಂಗಾಯತರಿಗೆ ಕೊಡಲಾಯಿತು ಉಷ್ಣಾಂಗನಿಯಾದ ನಾನು ಸುಪ್ರೀಂ ಕೋರ್ಟ್ಗೆ ಹೋಗಿ ಅದರ ವಿರುದ್ಧ ತಡೆಯಾಚನೆ ತಂದೆನು ಹನ್ನೊಂದು ತಿಂಗಳ ಗತಿಸಿದ ಸಹಿತ ಅದಕ್ಕೇನು ಕಾಂಗ್ರೆಸ್ ಪಕ್ಷದಿಂದ ಉತ್ತರ ಸಿಗಲಿಲ್ಲ ಈ ರಾಜ್ಯದಲ್ಲಿ ಇರುವಂತಹ ಪಂಚಮ ಸಮಾಜ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಶಾಮು ಶಿವಶಂಕರಪ್ಪನವರು ಇರುತ್ತಾರೆ ವಿಜಯಂದ್ರ ಕಾಶಪ್ನವರು ಇರುತ್ತಾರೆ ಶಿವಾನಂದ ಪಾಟೀಲ್ರು ಇರುತ್ತಾರೆ ಹೆಬ್ಬಾಗರ್ ಅವರು ಇರುತ್ತಾರೆ ಈ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದರೆ ಬೆಲ್ಲದವರು ಇರುತ್ತಾರೆ ಯತ್ನಾಳ್ ಇರುತ್ತಾರೆ ಬೊಮ್ಮಾಯಿಯವರು ಇರ್ತಾರೆ ಎಲ್ಲಿ ಹೋದರೂ ಅವರ ರೊಟ್ಟಿ ತುಪ್ಪದಲ್ಲಿ ಬರುತ್ತಾರೆ ಆದರೆ ಈ ರಾಜ್ಯದಲ್ಲಿ ಮುಸ್ಲಿಮರ ಗತಿಯೇ ಯಾವ ಪುರುಷಾರ್ಥಕ್ಕಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟು ಕೊಡಬೇಕು ನಮ್ಮ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಿಕೊಂಡು ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ನಾವು ಕಿಲಾಂಗಲಿಯನ್ನು ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಓಟು ಕೊಡಬೇಕಾ ಎನ್ನುವಂಥ ಪ್ರಶ್ನೆ ನಮ್ಮೆಲ್ಲರ ಮುನ್ನ ಕಾಣುತ್ತಾ ಇದೆ ಈ ರಾಜ್ಯದಲ್ಲಿರುವಂತಹ ಸ್ವಂತ ವಿಮಾನ ಹೊಂದಿದಂಥವರಿಗೆ ಸ್ವಂತ ಸುಗರ್ ಫ್ಯಾಕ್ಟ್ರಿ ಹೊಂದಿದಂಥವರಿಗೆ ಸ್ವಂತ ಸಿಮೆಂಟ್ ಫ್ಯಾಕ್ಟ್ರಿ ಹೊಂದಿದಂಥವರಿಗೆ ಮೆಡಿಕಲ್ ಕಾಲ ಇರುವಂತಹ ಟೂ ಬಿ ಇರಬೇಕಾ ಮುಸ್ಲಿಮರು ಯಾವ ಕಷ್ಟ ನಡೆಯುತ್ತಂತಹ ಮುಸ್ಲಿಮರು ಯಾವ ಪಂಚಾಯತ್ ನಡೀತಂತ ಮುಸ್ಲಿಮರು ಯಾವ ಗ್ಯಾಲಿಯಲ್ಲಿ ಇತ್ತಂತ ಮುಸ್ಲಿಮರು ಯಾವ ಕೈಖಾನಿಯನ್ನು ಕೊಳೆಯುವಂತಹ ಮುಸ್ಲಿಮರಿಗೆ ಟೂ ಬಿ ಇಲ್ಲ ಈ ಸಂವಿಧಾನಬದ್ಧವಾದ ಅಧಿಕಾರವನ್ನು ಬೆಸೆದುಕೊಳ್ಳುವಂತಹ ಸರ್ಕಾರಕ್ಕೆ ಊಟ ಕೊಡುವಂಥ ಮೂರ್ಖರ ಮುಸ್ಲಿಮರಿಲ್ಲ ಈ ರಾಜ್ಯದಲ್ಲಿರುವಂತಹ ಮುಸ್ಲಿಂ ನಾಯಕರಿಗೆ ಉಪ್ಪಿನ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾನೆ ನಿಮಗೆ ಸಮಾಜದ ಚಿಂತನೆ ಇದ್ದರೆ ನಿಮ್ಮ ಮಕ್ಕ ನಮ್ಮಕ್ಕ ಚಿಂತನೆ ಇದ್ದರೆ ಅವರಿಗೆ ಶಿಕ್ಷಣ ಕೊಡಬೇಕು ಸರ್ಕಾರಿ ನೌಕರಿ ಕೊಡಬೇಕು ಎನ್ನುವ ಚಿಂತನೆ ನಿಮಗಿದ್ದರೆ ಎಂದು ಈ ಹೋರಾಟಕ್ಕೆ ಸಿದ್ಧರಾಗಬೇಕು ಯಾವ ಪುರುಷಾರ್ಥಕ್ಕಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓದನ್ನು ಕೊಡಬೇಕು ಎನ್ನುವಂತಹ ಸುದೀರ್ಘವಾದ ವಿಚಾರವನ್ನು ಮಾಡಿ ಇಂದು ಅಂಜುಮನ ಒಂದು ನಿರ್ಣಯ ಕೈಗೊಂಡಿದೆ ಇವತ್ತಿನಿಂದ ಕಾಗಲಕೋಟ್ ಮತಕ್ಷೇತ್ರದ ಲೋಕಸಭಾ ಚುನಾವಣೆಯಲ್ಲಿ ಯಾರು ಪ್ರಚಾರಕ್ಕೆ ಹೋಗಬಾರದು ಯಾರು ಪ್ರಚಾರ ಕಾಂಗ್ರೆಸ್ ಪಕ್ಷ ಪ್ರಚಾರಕ್ಕೆ ಹೋಗಿದ್ದೆ ಆದರೆ ಅವರಿಗೆ ಅವರ ಮಕ್ಕಳ ಚಿಂತನೆ ಇಲ್ಲ ಅನ್ನುವಂಥದ್ದು ಸುಸ್ಪಷ್ಟವಾಗಿ ಕಂಡುಬರುತ್ತದೆ ನಾವು ಬಿಜೆಪಿಯನ್ನು ವಿರೋಧಿಸುತ್ತೇವೆ ಖಡಾಖಂಡಿತವಾಗಿ ವಿರೋಧಿಸುತ್ತೇವೆ ಅನ್ನ ಮಾತ್ರಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಓಟು ಕೊಡುವುದಿಲ್ಲ ಓಟು ಕೊಡಬೇಕಾ ಓಟು ಕೊಡುವುದಾದರೆ ಕರಾರಿ ಒಳಪಟ್ಟು ಓಡಿಕೊಳ್ಳುವಂತ ನಿರ್ಣಯಕ್ಕೆ ಬರುತ್ತೇವೆ ಓಟು ಕೊಡುವುದಿಲ್ಲ ಬಿಜೆಪಿಯವರು ಸುಸ್ಪಷ್ಟವಾಗಿ ಹೇಳುತ್ತಾರೆ ಮುಸ್ಲಿಮರು ಹೋಗಬೇಕಾಗಿಲ್ಲ ಅವರಿಗೆ ಕೊಡುವುದು ಬೇಡ ಅವರು ತಿಳಿದುಕೊಂಡಿದ್ದಾರೆ ಮುಸ್ಲಿಮರಿಗೆ ಕಾಂಗ್ರೆಸ್ ಪಕ್ಷ ಗತಿ ಏನು ಎಂಟು ನೂರು ವರ್ಷಗಳ ಕಾಲ ಈ ದೇಶವನ್ನು ಆ ಮುಸ್ಲಿಮರು ಅಷ್ಟು ದಡ್ಡರಿಲ್ಲ ನಾಯಕರೇ ಅಷ್ಟು ದಡ್ಡರಿಲ್ಲ ಇವತ್ತು ಯುವಜನಾಂಗ ಎದ್ದು ನಿಂತಿದೆ ಯುವಜನಾಂಗ ತನ್ನ ಹೋರಾಟಕ್ಕೆ ಸಿದ್ಧತೆಯನ್ನು ನಡೆಸಿದೆ ಈ ನಿರ್ಣಯವನ್ನು ನಾಳೆ ಬಾಗಲಿಕೋಟದಲ್ಲಿ ತೆಗೆದುಕೊಂಡು ನಾಳೆ ಭಾಗಕೂಟದಲ್ಲಿ ಸಹಿತ ಪ್ರೆಸ್ಮಿಂಟ್ ಮಾಡಿ ಹೇಳಲಾಗುವುದು ಉಸ್ಮಾನ್ ಗನಿ ಹುನಾಬಾದ್ ಇನ್ನು ಸರ್ವ ಮುಸ್ಲಿಂ ಬಾಂಧವರು ಕರೆ ಕೊಡ್ತಾ ಇದ್ದೇನೆ ಕಾಂಗ್ರೆಸ್ ಪಕ್ಷಕ್ಕೆ ಓಟು ಕೊಡುವಕ್ಕೆ ನೀವು ಒಂದು ನಿಮಿಷ ಕೂಡ ಸಮಯವನ್ನು ಹಚ್ಚಬಾರದು ಒಂದು ಪೈಸೆ ಕೂಡ ನಿಮ್ಮ ಸೊತ್ತನ್ನು ಹಚ್ಚಬಾರದು ಏನು ಮುಸ್ಲಿಮರಿಗೆ ಅಧಿಕಾರ ಇದೆಯಾ ಏನು ಮುಸ್ಲಿಮರಿಗೆ ದುಡ್ಡು ಇದೆಯಾ ಏನು ಮುಸ್ಲಿಮರಿಗೆ ಶಿಕ್ಷಣ ಇದೆಯಾ ಇಲ್ಲ ಏನಿಲ್ಲ ಮಕ್ಕಳನ್ನು ಹರಿಯುವುದು ಮಕ್ಕಳನ್ನು ಬೆಳೆಸುವುದು ಕಾಂಗ್ರೆಸ್ ಪಕ್ಷಕ್ಕೆ ಓಟು ಹಾಕಲಿಕ್ಕೆ ಮಾತ್ರ ಏನಿಲ್ಲ ಆದ ಕಾರಣ ಇಂದು ಅಂಜುಮನ್ ವಿದ್ಯಾಸುವಂತೆ ನಿರ್ಣಯ ಸರ್ವಾನುಮತದಿಂದ ನಿರ್ಣಯ ಕೈಗೊಂಡಿದೆ ಕಾಂಗ್ರೆಸ್ ಪಕ್ಷ ಬೆಂಬಲಕ್ಕೆ ಯಾವೊಂದು ನಿಮಿಷಕ್ಕೂ ಸಮಯ ಹಚ್ಚಬಾರದು ಮುಸ್ಲಿಮರು ಓಟು ಬೇಕಾಗಿದ್ದೆ ಆದರೆ ಮುಖ್ಯಮಂತ್ರಿಗಳ ಜೊತೆಗೆ ಒಂದು ಆಗದೆ ಅಂದಾಗ ಮಾತ್ರ ಓಟು ಕೊಡುವಂತ ನಿರ್ಣಯಕ್ಕೆ ಬರುತ್ತೇವೆ ಇಲ್ಲದ್ರೆ ಓಟು ಕೊಡುವ ನಿರ್ಣಯಕ್ಕೆ ಬರುವುದಿಲ್ಲ ಓಟಿನ ಅವಶ್ಯಕತೆ ಇದ್ದವರು ಬರಬಹುದು ಇಲ್ಲದಿದ್ದರೆ ಬಿಡಬಹುದು ಅನ್ನುವಂತ ಒಂದು ಮನಸ್ಸಿನ ನೋವನ್ನ ಈ ರಾಜ್ಯದ ಮುಸ್ಲಿಮರ ಇಡಲಾಗಿದೆ ಮುಸ್ಲಿಮರೇ ಯೋಜಿಸಿ ಚಿಂತಿಸಿ ಲೋಕಸಭೆಯಲ್ಲಿ ನಿಮ್ಮ ಬಗ್ಗೆ ಮಾತನಾಡುವವರು ಯಾರು ನಿಮ್ಮ ಸಮಸ್ಯೆಗಳ ಬಗ್ಗೆ ಅವರು ಯಾರು ನಿಮ್ಮ ಹಕ್ಕಿಗಾಗಿ ಹೋರಾಡುವವರು ಯಾರು ಚಿಂತಿಸಿ ಕಣ್ಣು ಮುಚ್ಚಿ ನಡೆಯಬೇಡಿ ಕಣ್ಣು ತೆರೆದು ನಡೆಯಲಿ ಅನ್ನುವಂತ ಒಂದು ತನ್ನ ಚಿಂತನೆಯನ್ನು ಉಸ್ಮಾನ್ ತಮ್ಮೆಲ್ಲರೊಂದಿಗೆ ಇಟ್ಟಿದ್ದಾನೆ ಈ ಉಪ್ಮಾಂಗನೆಯವರ ಚಿಂತನೆಯನ್ನ ತಾವೆಲ್ಲರೂ ಒಪ್ಪಿಕೊಂಡು ಸಮ್ಮತ ನುಡಿತೀರಿ ಅನ್ನುವಂಥ ನಂಬಿಕೆ ಇಟ್ಟುಕೊಂಡು ಈ ನನ್ನ ಹೇಳಿಕೆಯಲ್ಲಿ ಮುಕ್ತಾಯ ಮಾಡುತ್ತೇನೆ ಧನ್ಯವಾದಗಳು